ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಮಾರುತಿ ಸುಜುಕಿ ರಿಟ್ಜು ಕಾರ್ ಗಾಡಿ ಕಳಿಸಿದ್ರಲ್ಲ ಮಾರಾಟಕ್ಕಿದೆ ಅಂತ.
ಹ್ಞೂ.
ಮಾಡಲ್ ಏನೈತ್ರಿ ಸರ್ ಇದು? ವಿಡಿಯೋ ವೇರಿಯಂಟಾ ಡೀಸೆಲು?
ಡೀಸೆಲ್ ವೇರಿಯಂಟು, 2011ನೇ ಮಾಡಲಾಗಿದೆ.
2011 ಮಾಡಲ್ ಐತ್ರಿ?
ಹ್ಞೂ.
ಓಕೆ, ಓನರ್ ಎಷ್ಟಾಗಿರ್ತಾವೆ ಗಾಡಿಗೆ?
ನಾಲ್ಕನೇ ಓನರು.
ಗಾಡಿ ನಿಮ್ಮದು ಯಾರು ತೊಗೊಂತಾರ ಅವರು ಐದು ಓನರ್ ಆಗ್ತಾರೆ ರೀ.
ಹೌದು.
ಸರ್, ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಕಿಲೋಮೀಟ್ರ್ ಇಲ್ಲಿ ತನಕ ಓಡಿರೋದು?
ಸರ್, ರನ್ನಿಂಗು 1,17,000 ಓಡಿದೆ ಸರ್.
1,17,000 ಓಡೈತೆ ರೀ.
ಹ್ಞೂ.
ಓಕೆ, ಟೈರ್ ಕಂಡೀಷನ್ ತಲೆ ಎಷ್ಟು ಇಟ್ಟಿದ್ದೀರಾ ಸರ್ ಪರ್ಸೆಂಟೇಜು?
85-90% ಐತೆ ಟೈರು.
ನಾಲ್ಕು ಮತ್ತು ಸ್ಟೆಪ್ನಿ ಐದು ಟೈರು?
ಹ್ಞೂ.
80% ತನಕ ಟೈರ್ ಐತ್ರಿ?
ಹೌದು.
ಸರ್, ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಲ್ಲ ಅದು ಕೂಡ ಯಾವ ಥರ ಇಟ್ಕೊಂಡಿರ ತಾವು ಪ್ರೆಸೆಂಟು?
ಸರ್, ಇಂಜಿನ್ ಅಂತೂ ಏನು ಬ್ಯಾಕ್ ಕಂಪ್ರೆಸರು, ಬ್ಯಾಕ್ ಸೈಡಲ್ಲಿ ಹೊಗೆ ಸ್ಮೋಕು ಏನಿಲ್ಲ. ಸೀಲ್ಡ್ ಇಂಜಿನ್ ಥರ ಐತೆ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗೈತೆ.
ಹ್ಞೂ.
ಬಾಡಿ ಲೈನ್ ಅಂತೂ 100% accident free vehicle. ಎರಡು ಕಡೆ ಒಂದು ಬಾನೆಟು, ಒಂದು ಸೈಡ್ ಡೋರ್ ಮೇಲೆ ಒಂದು ಡೆಂಟ್ ಐತೆ. ಮಿಕ್ಕಿದ್ದೆಲ್ಲ ತುಂಬ ಚೆನ್ನಾಗೈತೆ.
ಬಾನೆಟ್ ಡೋರ್ ಮ್ಯಾಗ ಡೆಂಟ್ ಬಿಟ್ರೆ ಮಿಕ್ಕಿದಕ್ಕೆ ಸೈಡು ಎಲ್ಲ ಕರೆಕ್ಟೇ ಐತ್ರಿ?
ಹ್ಞೂ. ಹೌದು.
ಓಕೆ, ತಮ್ಮದೇನು ಗಾಡಿ ಆಕ್ಸಿಡೆಂಟ್ ಆಗಿಲ್ಲ, ಗಾಡಿ ಮ್ಯಾಗ ಕೇಸಸ್ ಇಲ್ಲ, ಏನು ಮೇಜರಾಗಿ ದೊಡ್ಡ ಆಕ್ಸಿಡೆಂಟ್ನೂ ಇಲ್ಲ, ರೀಪೇಂಟ್ನೂ ಇಲ್ಲ, ಏನೂ ಪ್ರಾಬ್ಲಮ್ ಇಲ್ಲ? ಹ್ಞೂ.
ಏನಿಲ್ಲ, original 100% accident free vehicle. Case ಗೀಸ್ ಏನಿಲ್ಲ. Signal jump, over speed case ಇದ್ದರೆ ನಾನೇ ಕ್ಲೇಮ್ ಮಾಡಿ ಕೊಡ್ತೀನಿ.
ಓಕೆ, ಏನು ಕೊಡ್ತೈತೆ ರೀ ತಮ್ಮ ಕೈಯಾಗ ಮೈಲೇಜು ಈ ಗಾಡಿ ಪ್ರೆಸೆಂಟು?
ಸರ್, 20 ಬರುತ್ತೆ ಸರ್, ಡೀಸೆಲ್ ವೇರಿಯಂಟ್ ಇದು.
ಓಕೆ ಸರ್, ಇಂಟೀರಿಯರ್ ಎಲ್ಲ ಒಳಗಡೆ ಸರ್ ಫೀಚರ್ಸು ಏನೇನು ಸಿಗ್ತೈತೆ ರೀ ಗಾಡಿ ತೊಗೊಂಡ್ರೆ?
ಹಾಂ.
ಇಂಟೀರಿಯರ್ ಎಲ್ಲ ಏನೇನು ಐತ್ರಿ ಸರ್ ಒಳಗಡೆ ಫೀಚರ್ಸು?
ಇಂಟೀರಿಯರಲ್ಲಿ AC ಐತೆ, ಪವರ್ ಸ್ಟೇರಿಂಗ್ ಐತೆ, ಫೋರ್ ಡೋರ್ ಪವರ್ ವಿಂಡೋ ಐತೆ, ಸೆಂಟರ್ ಲಾಕ್ ಐತೆ.
ಹ್ಞೂ ಹ್ಞೂ.
ಆ್ಯಂಡ್ರಾಯ್ಡ್ ಮ್ಯೂಸಿಕ್ ಸಿಸ್ಟಮ್ ಐತೆ.
ಹ್ಞೂ ಹ್ಞೂ ಹ್ಞೂ.
ಒಳ್ಳೆ ಲೆದರ್ ಸೀಟ್ ಐತೆ ಗಾಡೀಲಿ.
ಓಕೆ, ಎಷ್ಟು ಫೀಚರ್ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರಿಗೆ?
ಇಷ್ಟು ಫೀಚರ್ಸ್ ಸಿಗುತ್ತೆ.
ಡಾಕ್ಯುಮೆಂಟ್ಸ್ ಎಲ್ಲ ಸರ್, FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಗಾಡಿಗೆ?
FC 30 ಗಂಟೆ ಐತೆ.
ಹ್ಞೂ.
ಇನ್ಶೂರೆನ್ಸು ಒಂದು 2-3 ತಿಂಗಳು ಇರ್ಬೋದು.
ಇನ್ಸೂರೆನ್ಸ್ 2-3 ತಿಂಗಳ ತನಕ ರನ್ನಿಂಗ್ ಸಿಗ್ತೈತೆ ರೀ. FC ಬಂದುಬಿಟ್ಟು 2030ರ ತನಕನೂ ರನ್ನಿಂಗೇ ಇರುವಂಥದ್ದು.
ಹೌದು.
ಓಕೆ ಸರ್, ಈ ಗಾಡಿಗೆ ತಾವು ಏನು ಕೋಟ್ ಮಾಡ್ತೀರಾ ಸರ್ ರಿಟ್ಜ್ ಕಾರ್ಗೆ ಪ್ರೈಜು?
ಸರ್, ಅದಕ್ಕೆ 2,20,000 ಕೋಟ್ ಮಾಡ್ತಾಯಿದ್ದೀನಿ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಫೈನಲ್ 2 ಲಕ್ಷಕ್ಕೆ ಫೈನಲ್ ಕೊಡ್ತೀನಿ ಸರ್.
2,20,000 ತಾವು ಕೋಟಿಂಗ್ ಮಾಡ್ತಾಯಿದ್ರೆ, ಮಾಡಲ್ 2011 ಐತ್ರಿ. ಓನರ್ ಕೂಡ ತಾವು ನಾಲ್ಕು ಆಗಿದ್ದಾರೆ. ಗಾಡಿ ಯಾರು ತೊಗೊಂತಾರೆ ಎಂಬುದು ಅವರು ಐದು ಓನರ್ ಆಗ್ತಾರೆ. VDI variant, diesel variant ಈ ಗಾಡಿ.
ಹೌದು ಸರ್, ಹೌದು.
2.20 ತಮ್ಮದು ಕೋಟಿಂಗ್ ಐತ್ರಿ. ನಮ್ಮ ಕಡೆಯಿಂದ ಬಂದವರಿಗೆ ರೌಂಡ್ ಫಿಗರು 2 ಲಕ್ಷಕ್ಕೂ ತಾವು ಗಾಡಿ ಕೊಡಕ್ಕೆ ರೆಡಿನೇ ಇದ್ದೀರಾ, ಹೌದಾ?
ಹೌದು.
ಓಕೆ, ಇಲ್ಲಿದ್ದು ಲೊಕೇಶನ್ ಸರ್ ಗಾಡಿ ಅಂತದ್ದು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಹಾಕಿರಲ್ಲ?
ಇದೆ ಸರ್, ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay.
Thank you sir.